ಸರ್, ದೂಲ್ಪಲ್ಲಿ ಪಂಚಾಯತಿಯಿಂದ ಈ ಖಾತಾ ಮಾಡೋಕ್ಕೆ 12,000 ನಾನು ದುಡ್ಡು ಕೊಟ್ಟಿದ್ದೀನಿ. ಅದೇ ಈ ಖಾತಾದು ಎಲ್ಲರದ್ದು ಈ ಥರ ಪ್ರಾಬ್ಲಮ್ ಆಗಿದೆ. ಎಲ್ಲರೂ ಅಮೌಂಟ್ ಕೊಟ್ಟಿದ್ದಾರೆ, ಅವ್ರವ್ರದ್ದು ಅವ್ರು ಹೇಳ್ತಾರೆ. ಸರ್, ನಂದು ಈ ಖಾತಾ ಮಾಡ್ಸೋಕ್ಕೆ ನಾನು 12,000 ರೂಪಾಯಿ ದುಡ್ಡು ಕೊಟ್ಟಿದ್ದೀನಿ ಸರ್.
ಮಾಮೂಲಿ ಫೀಸ್ ಎಷ್ಟಿರೋದು?
ಮಾಮೂಲಿ ಫೀಸು 50 ರೂಪಾಯಿ ಇದಿರೋದು. ಅದಕ್ಕೆ ನಾನು 12,000 ರೂಪಾಯಿ ಕೊಟ್ಟಿದ್ದೀನಿ.
ಮಾಡಿಕೊಟ್ಟಿದ್ದಾರಾ?
ಮಾಡಿಕೊಟ್ಟಿದ್ದಾರೆ.
12,000 ತಗೊಂಡು.
ಹಾಂ.
ಇಲ್ಲಿ ಏನು ಸಮಸ್ಯೆ ಇಲ್ಲಿ?
ಸರ್, ಸಮಸ್ಯೆ ಅದೇ, ಇವಾಗ 50 ರೂಪಾಯಿ ಇರೋ ಫೀಸ್ಗೆ 12,000, 15,000, 13,000 ಹಿಂಗೆ ತಗೊಂಡಿದ್ದಾರಲ್ಲ, ಅದಕ್ಕೋಸ್ಕರ, ದುಡ್ಡುಗೋಸ್ಕರ ಈ ಥರ ಮಾಡ್ತಾ ಇದ್ದಾರಲ್ಲ, ಅದಕ್ಕೋಸ್ಕರ ಮಾತಾಡ್ತಾ ಇದ್ದೀನಿ ಸರ್.
ಸರ್, ದೂಲ್ಪಲ್ಲಿ ಪಂಚಾಯತಿಯಿಂದ ನಮ್ಮ ಅಪ್ಪನೂ ನಮ್ಮ ಅಮ್ಮನೂ ಇಬ್ಬರು ತೀರೋಗ್ಬಿಟ್ರು. ಅವರು ಇರುವಾಗ ನಾನು ಅವರ ಹೆಸ್ರಾಗ ಮಾಡ್ಕೊಳಕ್ಕೆ, ಈ ಸೊತ್ತು ಮಾಡಿಸೋಕ್ಕೆ ನಾನು 12,000 ಕೊಟ್ಟಿದ್ದೀನಿ. ಈಗ ನಾನು ನನ್ನ ಹೆಸ್ರಾಗ ಮಾಡ್ಕೊಳ್ಳೋಕ್ಕೆ ನಾನು ಅಪ್ಲಿಕೇಶನ್ ಹಾಕ್ಬಿಟ್ಟು ಸುಮಾರು 8 ತಿಂಗಳಾಗ್ತಾಯಿದೆ, ಅವ್ರು ಮಾಡಿಕೊಟ್ಟಿಲ್ಲ. ಇಲ್ಲ ಅವರು ಏನಾದರೂ ಅವ್ರಿಗೆ ಏನಾದರೂ ದುಡ್ಡು ಕೊಡಬೇಕೋ ಇಲ್ಲ ಅಂತ ನನಗೆ ಅರ್ಥ ಆಗಿಲ್ಲ. ಅವರು ಕೊಡೋದಕ್ಕೆ ಏನಾದರೂ ದುಡ್ಡು ವ್ಯವಸ್ಥೆ ಮಾಡಿದಿದ್ರೆ ಏನೋ ಮಾಡಿಕೊಡ್ತಾ ಇದ್ರೆ ಏನೋ ನನಗೆ ಅರ್ಥ ಆಗ್ತಾ ಇಲ್ಲ. ಇದು ಈ 8 ತಿಂಗಳಿಂದ ನಾನು ಆಫೀಸ್ ಹತ್ರ ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀನಿ. ಏನೋ ನನ್ನ ಬಾಧೆಗಳು ಏನೋ ಇದೆ, ಏನೋ ಒಂದು ಮನೆ ಇದ್ರ ಮ್ಯಾಗ ಲೋನ್ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು, ಬೇಗ ಈ ಸೊತ್ತು ಮಾಡಿಸ್ಕೊಳ್ಳೋಣ, ನಮ್ಮ ಅಪ್ಪನ ಅವರ ಹೆಸರಿನಿಂದ ನನ್ನ ಹೆಸ್ರಾಗ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ನಾನು ತಿರುಗಾಡ್ತಾ ಇದ್ದೆ. ಆದರೂ ಅವರು ಮಾಡಿಕೊಟ್ಟಿಲ್ಲ. ನಾನಂದರೂ ಮುಂಚೆ ನಮ್ಮ ಅಪ್ಪನ ಹೆಸ್ರಾಗ ಕೊಡುವಾಗ ನಾನು ಕೊಟ್ಟಿದ್ದೀನಿ, 12,000 ನಾನು ಕೊಟ್ಟಿದ್ದೀನಿ. ಈಗ ನನ್ನ ಹೆಸ್ರಾಗ ಮಾಡಿಸ್ಕೊಳ್ಳೋಕ್ಕೆ ನಾನು 1 ರೂಪಾಯಿ ಕೊಟ್ಟಿಲ್ಲ. ಈಗ ಅದಕ್ಕೇನಾದರೂ ಅವ್ರು ಏನಾದರೂ ಇದು ಮಾಡ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ. ಇಷ್ಟು ಮಾತ್ರ ನನಗೆ ಈ ಸೊತ್ತು ಮಾಡಿಕೊಟ್ಟಕ್ಕೆ ಅವರು ಮಾಡ್ತಾ ಇಲ್ಲ ಅವರು.
ಈಗ ನಿಮ್ಮ ಸಮಸ್ಯೆ ನಿಮ್ಗೆ ಏನಾಗಬೇಕು ಅಲ್ಲಿಂದ?
ನನಗೆ ಅದರಿಂದ ಏನಾದರೆ ನಾನು ನಮ್ಮ ಅಪ್ಪನ ಹೆಸರಿಂದ ನನ್ನ ಹೆಸರಾಗಿ, ನನ್ನ ಹೆಸ್ರ ಮ್ಯಾಗ ಈ ಸೊತ್ತು ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಅವ್ರನ್ನ. ಅವ್ರ ಹತ್ರ ಹೋಗಿ ನಾನು ಬೇಳ್ಕೊಡ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ. 12 ತಿಂಗಳಿಂದ, 8 ತಿಂಗಳಿಂದ ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀನಿ. ಏನೋ ಅವರು ಅದರಿಂದ ರೆಸ್ಪಾನ್ಸ್ ಏನಿಲ್ಲ.
మా దగ్గర 13,500 తీసుకున్నారు సార్.
ఏం తీసుకున్నారు?
ఈ సొత్తు.
ఈ సొత్తుకి. బ్యాంక్లో కట్టిందా మీరు?
లేదు, వాళ్ళకే ఇచ్చింది.
6 నెలలు ఇంకా కూలి నాలి చేసి వాళ్ళు ఈ కావాలి ఈడ గిల్ల బీడ పడింది చూడ కొత్తిల్లు. ఆ ఇంటికి ఏమన్నా వీసెట్ అవుతుందేమో కట్టుకుందాము అని చెప్పని ఆ చిన్నోళ్ళు ఇచ్చిండారు. 13, 15,000 ఇచ్చిండారు ముంజప్పకి. ఇదిగో అదిగో అని 6-7 నెలలు ఇంకాను లే.
పంచాయతీలోకి పోతున్నా, ఏంపా అది జంటి లేదు కదా ఉండేది ఇల్లు.
పేరేమి?
నాన్న స్వామి.
ಯಾವ ಊರು?
కొత్తపల్లి సార్.
బిఓఎస్ఎల్.
ఏంకి పోతున్నారు?
ఈసొత్తు చేసుకునేది సార్ పయ్యింది. అందుకే మా సైన్ లేకుండానే ఎట్లా చేస్తుంది అంటే నా బయట పోరా అని చెప్పి గల్లా పట్టి పట్టుకొని ఈడ్చి పారేసిండాడు సార్.
ఎవరు?
మంజప్ప.
మీ సమస్య ఏమి? మీ ఏం మనిషి ఇస్తుంటారు?
ఇప్పుడు మా సమస్య ఏమంటే మాది మాకు చేసి
ಈಗ ನೀವು ಅಪ್ಲೈ ಮಾಡಿದ್ದೀರಾ?
అప్లై ಮಾಡಿದ್ದಾರೆ సార్, ఇంకా ಮಾಡಿಲ್ಲ. ಮಾಡಿಲ್ಲ సార్.
వాళ్ళకి జంటీలో ఉండేదా ఈ సొత్తు ఎట్లా
వాళ్ళకి అయింది సార్, మా తమ్మునికి అయింది. నేను చేయమని పోతే చేసేలే పోరా అని చెప్పి వాపస్ గల్పట్టి పట్టి ఈడ్చి పారేసిండాడు.
ಇವಾಗ ಜಂಟಿಯಲ್ಲಿ ಇರೋದು ಇವ್ರು ಅವ್ರು ಮಾಡ್ಕೊಟ್ಟವ್ರೆ, ಇವ್ರು ಮಾಡ್ಕೊಟ್ಟಿಲ್ಲ ಸರ್, ಅಷ್ಟೇ. ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಸರ್, ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಟ್ಯಾಂಕರ್ ಹೋಗೋದು 12 ಗಂಟೆ ಆಗುತ್ತೆ. ನಾನು ಹೋಗಿ ಕೆಲಸ ಮಾಡೋಕ್ಕಾಗುತ್ತಾ? ಆಗಲ್ಲ. ನಂದು ಎನರ್ಜಿ ವರ್ಕ್ದು ನನಗೆ ಅಮೌಂಟ್ ಹಾಕಿ ನನ್ನ ಹತ್ರ ಈಸ್ಕೊಂಡು ಹೋಗೋಣೆ. ಯಾರು? ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಒಂದು ಬಿಲ್ಲಲ್ಲ, ಎರಡು ಬಿಲ್ಲಲ್ಲ, ಮೂರ್ನಾಲ್ಕು ಬಿಲ್ ಹಾಕವನೆ. ನಾನು ಕೊಡ್ದಿರೋ ಇರೋದಕ್ಕೆ ಪೀಡ್ ಮೂಟೆಯಲ್ಲಿ ಜಮಾ ಹಾಕ್ಕೊಂಡವನೆ, ಇಷ್ಟು ಮಾಡವನೆ.
ನನ್ನ ಹೆಸರು ವೆಂಕಟೇಶ್ ಅಂತ, BOSಲ್ಲಿ. ಈ ದೂಲ್ಪಲ್ಲಿ ಪಂಚಾಯತಲ್ಲಿ ಏನಾದರೂ ಕೆಲಸ ಆಗಬೇಕಂತ ಹೋಗ್ಬೇಕಾದ್ರೆ ಈ ಹೊಸದಾಗಿ ಅಧ್ಯಕ್ಷರಾಗಿಂತ ವೆಂಕಟಕೃಷ್ಣ ಅವರು ಪ್ರತಿಯೊಂದು ಕೆಲಸಕ್ಕೂ ಭ್ರಷ್ಟಾಚಾರ, ಇದು ಲಂಚ ಕೇಳ್ತಾರೆ ಸರ್. ನಮ್ದು ದೊಡ್ಡದು ವರ್ಕ್ ಆಗಿತ್ತು. ನಂದು ನಮ್ಮ ಮನೆ ಹಳೆ ಮನೆ ಚಪ್ಪಡಿ ಎಲ್ಲ ನಾವು ಹಾಕಿದ್ವಿ. ಅದು ನನ್ನ ಮೇಲೆ ಅವನು ವೈಯಕ್ತಿಕವಾಗಿ ದ್ವೇಷ ಸಾಧಿಸಿ ಅದಕ್ಕೆ ಶೆಡ್ಡು ಆಗಿರೋ ಬಿಲ್ಲನ್ನು ಕೆಲಸ ಕ್ಯಾನ್ಸಲ್ ಮಾಡವನೆ. ಮತ್ತು ಅದೇ ರೀತಿಯಾಗಿ ನನ್ನ ಅಕೌಂಟ್ ಕೂಡ ಬೇರೆ ಅಮೌಂಟ್ ಹಾಕವನೆ. ಇದು NRG ವರ್ಕ್ದು ಕೇಳಿದ್ದಕ್ಕೆ ನಾನು ಕೊಡಲ್ಲ ಅನ್ನೋಕ್ಕೆ ನಿನ್ನ ಜಾಬ್ ಕಾರ್ಡೇ ಕ್ಯಾನ್ಸಲ್ ಮಾಡಿಸ್ತೀನಿ, ನನ್ನ ಮೇಲೆ ದಬ್ಬಾಳಿಕೆ ಮಾಡವನು ಅವನು. ಪ್ರತಿಯೊಂದಕ್ಕೂ ಅವನು ಏನಂತಾರಲ್ಲ ಅದು ಕಾನೂನು ವಿರುದ್ಧ ಮಾಡೋರು. ಈ ಪ್ರತಿಯೊಂದಕ್ಕೂ ಕಾನೂನು ವಿರುದ್ಧ ಮತ್ತು ಭ್ರಷ್ಟಾಚಾರ. ಕೂಲಿನಾಲಿ ಮಾಡೋರೆಲ್ಲ ಹೆಂಗೆ ಏನು ಕೆಲಸ ಮಾಡೋಕ್ಕೂ ಆಗಲ್ಲ. ಅಲ್ಲಿ ಏನು ಕೆಲಸ ಮಾಡಬೇಕಾಗ ಹೋದ್ರೂ ಲಂಚ ಕೇಳ್ತಾರೆ ಅವರು. ಇನ್ನೊಂದು ನರೇಗಾದಲ್ಲಿ ಯಾವ ಬೇರೆ ವರ್ಕ್ ಏನಾದರೂ ನಾವು ಮಾಡಬೇಕು ಅಂತ ಅಲ್ಲಿ ಯುವಕರು ನಾನಿದ್ದೀನಿ ಇವನಿದ್ದೆ ಯಾರಾದರೂ ಹೋಗಿದ್ರೆ ಕೂಡ ನಿನಗೆ ಮಾಡಲ್ಲ ಅಂದ್ರೆ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ. ಪ್ರತಿಯೊಂದು ವರ್ಕು ಅವರೇ ಇವರು ಏನು ಅಧ್ಯಕ್ಷರೇ ಮಾಡ್ತಾರೆ ಮತ್ತು ಅವರೇ ಎಲ್ಲ ದುಡ್ಸ್ಕೊಳ್ತಾರೆ. ನಾನು 10 ಲಕ್ಷ ಖರ್ಚು ಮಾಡಿದ್ದೀನಿ, 15 ಲಕ್ಷ ಖರ್ಚು ಮಾಡಿದ್ದೀನಿ ಎಲೆಕ್ಷನ್ಗೆ, ಅದೆಲ್ಲ ನಾನು ವಸೂಲಿ ಮಾಡಬೇಕು, ಬೇರೆಯವ್ರಿಗೆ ಯಾರಿಗೂ ನಾವು ಮಾಡಿಸ್ಕೊಡಲ್ಲ ಬೇರೆ ವರ್ಕು ಅಂತ ದೌರ್ಜನ್ಯದಿಂದ ಪಂಚಾಯತಿಯಲ್ಲಿ ಒಂದು ಇದು ನಡೀತಾ ಇದೆ ಸರ್. ಇದು ಸಾಮಾನ್ಯ ಜನಸಾಮಾನ್ಯರಿಗೆ ಎಲ್ರಿಗೂ ಅನಾನುಕೂಲ ಆಗ್ತಾ ಇದೆ ಇದು.
ಸರ್, నా పేరు ವೆಂಕಟೇಶು ವೆಂಕಟ್ರಾಮು.
ಕನ್ನಡ. ಕನ್ನಡ, ಕನ್ನಡ.
ನನ್ನ ಹೆಸರು ವೆಂಕಟ್ರಾಮು. ನಾನು ಲಾಕ್ಡೌನಲ್ಲಿ ಬಂದೆ ಇಲ್ಲಿಗೆ. ಊರಲ್ಲಿ ಬೆಂಗಳೂರಲ್ಲಿದ್ದೆ. ಬೆಂಗಳೂರಲ್ಲಿ ಕೆಲಸ ಮಾಡಿಕೊಂಡು ಇಲ್ಲಿ ಲಾಕ್ಡೌನಲ್ಲಿ ಬಂದೆ. ಬಂದ್ಬಿಟ್ಟು ಇಲ್ಲಿ ಹಿಂಗೆ ಸುಮ್ಮನೆ ಇರೋದಾಗಲ್ಲ ಅಂತೇಳ್ಬಿಟ್ಟು ಕೆರೆ ತುಂಬೋಗಿತ್ತು. ಅದು ವ್ಯವಸಾಯ ಮಾಡೋರ ಜಾಗದಲ್ಲಿ ಬಂದು ನೀರೆಲ್ಲ ಇದಾಗಿ ನಾಶ ಆಯಿತು. ಅದರಿಂದ ಏನು ಮಾಡೋದು, ಪಂಚಾಯತಿಯಲ್ಲೇ ಹೋಗಿ ಕೇಳಿದ್ವಿ, ಈ ಥರ ಆಗ್ತೈತೆ ಅಂತ ಹೇಳ್ಬಿಟ್ಟು, ಈ ಥರ ಮಾಡ್ಬೇಕೇನಾದರೂ ಅಂತ ಹೇಳ್ಬಿಟ್ಟು. ಅವಾಗ ಸರಿ, ಯಾರು ಮಾಡ್ತಾರಪ್ಪ, ಅರ್ಜೆಂಟಾಗಿ ಮಾಡಬೇಕು ಈ ಕೆಲಸ ಅಂತ ಹೇಳಿದ್ರು. ಸರಿ, ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋದೆ. ಹೋಗ್ಬಿಟ್ಟು, ಸರಿ, ನೀವು ವರ್ಕ್ ಕೋಡ್ ಗಿರ್ಕ್ ಕೋಡ್ ಏನು ಬೇಕಾಗಿಲ್ಲ, ನೀವು ಹೋಗಿ ಇಮಿಡಿಯೇಟ್ಲಿ ಮಾಡಿರಿ, ಯಾಕಂದರೆ ಎಲ್ಲ ನಾಶ ಆಗ್ತೈತೆ ಅಂತ ಹೇಳ್ಬಿಟ್ಟು ನಮ್ಗೆ ಹೇಳಿದ್ರು. ಸರಿ, ನಾನು ಹೋದೆ. ಸರಿ, ಹೋಗ್ಬಿಟ್ಟು ನಾನು ಕೆಲಸ ಮಾಡಿದೆ. ಎಲ್ಲ ಕೆಲಸ ಎಲ್ಲ ಆದಮೇಲೆ ಬಿಲ್ಲು ಇಲ್ಲ, ಏನೂ ಇಲ್ಲ, ನಾವು ಹೇಳಿಲ್ಲ ಅಂತ ಹೇಳ್ಬಿಟ್ಟು ತಿರ್ಕೊಂಡ್ರು ಪಂಚಾಯತಲ್ಲಿ ಎಲ್ಲರೂ. ಮತ್ತೆ ಅದೆಲ್ಲ ಆಯಿತು. ಸತ್ಯ ಮೆಂಬರ್ ಎಲೆಕ್ಷನ್ ಆಯಿತು, ಅದು ಮೆಂಬರ್ ಆದರು. ಮತ್ತು "ಏಯ್, నువ్వు చేస్తావా, మేము చేస్తామా" ಅಂತ ನಮ್ಮೂರವರು ಮೆಂಬರ್ ಕೇಳ್ತವ್ರೆ. ಮೆಂಬರು ಇನ್ನು ಇವರು, ನಿನ್ನ ಕೈಯಲ್ಲಿ ಆಗಲ್ಲ, ನಾವು ಮಾಡ್ತೀವಂತ. ಆದರೆ ನಾನು ಕೆಲಸ ಎಲ್ಲ ಮಾಡಿಸಿದ್ದೀನಿ, ಫುಲ್ ಕೆಲಸ ಎಲ್ಲ ಮಾಡಿಸಿ ಬೋರ್ಡ್ ಕೂಡ ಹಾಕಿದ್ದೀನಿ. ಆದ್ರೂ ಬಿಲ್ ಕೊಟ್ಟಿಲ್ಲ. ಆವಾಗ ಆ ಕಷ್ಟದಲ್ಲಿ ಲಾಕ್ಡೌನಲ್ಲಿ ನನಗೆ ನನ್ನ ಒಡವೆಗಳು ಎತ್ಕೊಂಡು ಹೋಗ್ಬಿಟ್ಟು ಈ ಅಡ ಇಕ್ಕಿ ಕೆಲಸ ಮಾಡಿದ್ದೀನಿ. ಆದರೆ 1 ರೂಪಾಯಿ ಕೂಡ ಬಂದಿಲ್ಲ ನನಗೆ. ನೀನು ಮಾಡು, ನೀನು ಮಾಡಿದ್ರೆ ನೀನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮಾಡಿಸ್ಬಿಟ್ಟು ಅವ್ರು ಸೈಲೆಂಟಾಗಿ ಇವಾಗ ಆಗಿರೋ ಮೆಂಬರ್ಗಳಿಗೆ ನೀನು ಮಾಡ್ತೀಯಾ ಮಾಡಲ್ವಾ, ಇಲ್ಲಾಂದರೆ ನಾವು ಮಾಡ್ತೀವಾ ಅಂತ ಹೇಳ್ಬಿಟ್ಟು ಕೇಳ್ತವ್ರೆ.
ಇದು ಯಾರ ಮೇಲೆ ನಿಮ್ಮ ಆರೋಪ?
ಆರೋಪ ಪಂಚಾಯತಿ ಅವ್ರ ಮೇಲೇ.